ತೋರಿಸ್ರಿ ಯಾವ್ದ್ರಲ್ಲಿ?
ಗೈಸ್, ಇವತ್ತು ಶಿವರಾತ್ರಿ. ಬೆಳಗ್ಗೆ ಎದ್ದು ತೋರಣ ಕಟ್ತಾ ಇದ್ದಾನೆ. ಸ್ನಾನ ಮಾಡಿಕೊಂಡು ಬೇಗ ಬೇಗ ಕೆಲಸ ಮುಗಿಸಿ.
ಬೆಳಗ್ಗೆ 4 ಗಂಟೆಗೆ ಎಬ್ಸವ್ರೆ ಗಾಯ್ಸ್.
4 ಗಂಟೆಗೆಲ್ಲ, 5 ಗಂಟೆಗೆ ಎದ್ದಿರೋದು ನಾವು. 5 ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸೋಷ್ಟು ಟೈಮ್ ಇಲ್ಲ. ಅಷ್ಟು ಕೆಲಸ, ಎಷ್ಟು ಕೆಲಸ ಎಲ್ಲನೂ ಮುಗಿಸ್ಕೊಂಡು ಇವತ್ತು ಇಲ್ಲಿ ನೋಡಿ ತೋರಣ ಕಟ್ಟಿ ಇವಾಗ ಮನೆಯೆಲ್ಲ ಸ್ವಲ್ಪ ಮೆಸ್ಸಿ ಆಗಿದೆ, ಎಲ್ಲನೂ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ಎಲ್ರಿಗೂ ಈ ಕಡೆ ತಿರುಗ್ರಿ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ರಿಗೂ ಶಿವರಾತ್ರಿ ಹಗಲಿನ ಹಾರ್ದಿಕ ಶುಭಾಶಯಗಳು. ಇನ್ನೂ ರಾತ್ರಿ ಬಂದಿಲ್ಲ.
ಏಯ್, ಕರೆಕ್ಟಾಗಿ ವಿಶ್ ಮಾಡಮ್ಮಿ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಸೊ ಇವಾಗ ಎಲ್ಲ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀವಿ. ನಾನು ಕೂಡ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ.
ಅಲ್ಲಿ ಕಿಚನಲ್ಲಿ ಒಬ್ರು ಇದ್ದಾರೆ, ಅವ್ರ ಹತ್ರ ಹೋಗು.
ಕಿಚನಲ್ಲಿ ಒಬ್ರು ಇದ್ದಾರೆ, ತೋರಿಸ್ತೀನಿ ರೀ. ಯಾರು ಅಂದರೆ ಇಲ್ಲೊಬ್ರು ಇದ್ದಾರೆ, ಇವರು ಕೂಡ ತಲೆಗೆ ಎಣ್ಣೆ ಹಚ್ಕೊಂಡಿದ್ದಾರೆ. ನಮ್ಮನೆ ಕಿಚನ್ ನೋಡಿದ್ರೆ ನೀವು ಏನು ಅನ್ಬೋದು ಗೊತ್ತಿಲ್ಲ ನನಗೆ. ನೋಡಿ, ಪೂಜೆ ಸಾಮಾನೆಲ್ಲ ಇಲ್ಲೇ ಇದೆ, ಅಂದರೆ ದೇವರೆಲ್ಲ ತೊಳಿಬೇಕು. ವಿಶ್ ಮಾಡಿ ಎಲ್ರಿಗೂ.
ಹಾಯ್, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಷ್ಟೇ ಗೈಸ್. ಡೈನಿಂಗ್ ಟೇಬಲ್ ಥರ ಇಲ್ಲ. ಇಲ್ಲೊಂದಿದೆ, ಇದು ಅದ್ರ ಥರ ಇಲ್ಲ. ಸೊ ಮನೆ ಈ ಥರ ಫುಲ್ ಮೆಸ್ ಆಗಿದೆ. ಇವಾಗ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಪಟ್ಟಂತ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಬೇಗ ಬೇಗ ಕೆಲಸ ಮಾಡಿ. ಎಷ್ಟು ಸಂಬಳ ಕೊಡ್ತಾರೆ ನಿನಗೆ? ಬಂದ್ಬಿಡ್ತೀರಾ ಬೆಳಗ್ಗೆ? ಹೇಳಿ, ಏನಿದು?
ನುಗ್ಗೆ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು.
ಗೈಸ್, ಏನು ಗೊತ್ತಾ, ಇದು ನುಗ್ಗೆ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನ ಒಣಗಿಸ್ಬಿಟ್ಟು ಅದನ್ನ ಗ್ರೈಂಡ್ ಮಾಡ್ಕೊಂಡಿರೋದು, ಪೌಡ್ರ್ ಮಾಡ್ಕೊಂಡಿರೋದು. ಏನಕ್ಕಂದ್ರೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಬಿಸಿನೀರ್ಗ ಅಥವಾ ತಣ್ಣೀರ್ಗ?
ಬಿಸಿನೀರಿಗೆ.
ಬಿಸಿನೀರ್ಗೆ ಹಾಕಿಕೊಂಡು ಒಂದೊಂದು ಸ್ಪೂನು ಡೈಲಿ ಕುಡಿದ್ರೆ ಏನೋ ಆಗುತ್ತಂತೆ, ಅಂದರೆ
ಮೂಳೆ
ಆಚೆಗಿಲ್ವಲ್ಲಮ್ಮ,
ಮೂಳೆ ಗಟ್ಟಿ ಆಗುತ್ತಂತೆ
ಅಂತ ಹೇಳಿದ್ರು ಯಾರೋ, ಅದಕ್ಕೆ ಮಾಡ್ತಾಯಿದ್ದೀನಿ.
ಯಾರು ಹೇಳಿದ್ರಂತೆ, ಅದಕ್ಕೆ ಇವರು ಮಾಡ್ಕೋತಾ ಇದ್ದಾರೆ. ಬಟ್ ಇದೇನು ಕೆಟ್ಟದೇನಲ್ಲ, ಅದು ಒಳ್ಳೇದೇನೆ. ಟ್ರೈ ಮಾಡಂಗಿದ್ರೆ ನೀವು ಕೂಡ ಟ್ರೈ ಮಾಡಿಕೊಂಡು ಮನೇಲಿ ಕುಟ್ಕೊಳ್ಳಿ, ಮೂಳೆ ಗಟ್ಟಿ ಮಾಡ್ಕೊಳ್ಳಿ. ನೀವು ಕುಡಿದ್ರೆ ಸ್ವಲ್ಪ ಮೂಳೆ ಗಟ್ಟಿ ಮಾಡ್ಕೊಳ್ಳಲ್ಲ.
ನಂದು ಗಟ್ಟಿ ಇದೆ.
ಸೊ ಗೈಸ್, ಇವಾಗ ಸ್ನಾನ ಆಯಿತು, ಪೂಜೆ ಆಯಿತು. ನೆಕ್ಸ್ಟು ಇವತ್ತು ರೈಸ್ ತಿನ್ನಂಗಿಲ್ವಂತೆ, ಅದೇನೋ ಸ್ಟೋರಿ ಇದೆ, ನಂಗೆ ಗೊತ್ತಿಲ್ಲ ಕರೆಕ್ಟಾಗಿ. ಅದಕ್ಕೆ ಬೆಳಗ್ಗೆ ಅವಲಕ್ಕಿ ಮಾಡಿದ್ವಿ, ಅವಲಕ್ಕಿನೂ ತಿಂದ್ವಿ. ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು. ಯಾವ ದೇವಸ್ಥಾನಕ್ಕೆ ಹೋಗೋದು ಅಂತ ಗೊತ್ತಿಲ್ಲ. ಸಚಿನ್ ಬರಬೇಕು ಕೆಲಸ ಮುಗಿಸ್ಕೊಂಡು. ಸೊ ಬಂದಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ.
ಅಷ್ಟೇ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಟ್ಟು ಸಿಗ್ತೀನಿ ಗೈಸ್. ಸೊ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ದೇವಸ್ಥಾನ ಇಲ್ಲೇ ಮನೆ ಪಕ್ಕದಲ್ಲಿ ಆಂಜನೇಯ ದೇವಸ್ಥಾನ ಇದೆ, ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ ನಾನು ಸಚಿನ್ ಇಬ್ರು. ಇನ್ನು ಮಿಕ್ದವರೆಲ್ಲ ಬೇರೆ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಇಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಅದಕ್ಕೆ ರೆಡಿ ಆಗಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಬನ್ನಿ. ಏನು ಗೊತ್ತಾ, ಇವತ್ತು ದೇವಸ್ಥಾನಕ್ಕೆ ಬಂದಿದ್ವಿ, ದೇವಸ್ಥಾನ ಓಪನ್ ಮಾಡಿಲ್ಲ. ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ವಲ್ಲ, ಆಚೆಯಿಂದನೇ ಕೈ ಮುಕ್ಕೊಂಡು ಪೂಜೆ ಮಾಡಿಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ಬಿಲ್ಪತ್ರೆ ಮರ ಕೆಳಗೆ ಕೂತಿದ್ವಿ. ಇವಾಗ ಮನೆಗೆ ಹೊರಡ್ತೀವಿ. ಸೊ ಇದಾಗಿತ್ತು ಶಿವರಾತ್ರಿ ಹಬ್ಬದ ಪುಟಾಣಿ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to ChaithanyaSachin YouTube channel. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಾಯ್
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಶಿವ ಒಳ್ಳೇದು ಮಾಡಲಿ, ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಲಿ. ಆಮೇಲೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ಒಳ್ಳೆ ಒಳ್ಳೆ ಕೆಲಸನ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.
Bye.